ಹೌದು, ನನ್ನ ಕಾಲದಲ್ಲಿ ಬರೀ ಇದೇ ಮಾಡಿದ್ದು.
ಮಾಡಿರ್ತಾರೆ. ಹಂಗಾಗಿ ಅವ್ರು ಬಾಲೇಶ ಹೇಳಿಕೆ ಅಂತ.
ಇವರೆಲ್ಲ ಹರಿಶ್ಚಂದ್ರರು, ಇವರೆಲ್ಲ ಅಪೆಕ್ಸ್ ಬ್ಯಾಂಕಲ್ಲಿ ಆ ತುಮಕೂರು DCC ಬ್ಯಾಂಕ್ನ ಹೆಂಗೆ ಉಪಯೋಗ ಮಾಡ್ಕೊಂಡವ್ರೆ. ಆ ಜನ್ಮದಲ್ಲಿ ಬಂದನಲ್ಲ ನಾನು. ನನ್ನ ಕಾಲದಲ್ಲಿ ಆ ಥರ ಮಾಡಿದ್ರೆ ಕೇಸ್ ಹಾಕಕ್ಕೆ ಹೇಳಿ. ಯಾವಾಗ ಮಂತ್ರಿ, ಜವಾಬ್ದಾರಿ ಮಂತ್ರಿಗೆ ಮಾತಾಡ್ಬೇಕಾದ್ರೆ ಬಾಯಿನಲ್ಲಿ ಆ ನಾಲ್ಗೆಲ್ಲಿ ಇಡ್ತಾ ಇರಬೇಕು. ಮಾತಾಡೋಕೆ ಒಂದು ಇತಿಮಿತಿ ಇಲ್ವಾ? ಕುಮಾರಸ್ವಾಮಿ ಕಾಲದಲ್ಲಿ ಮಾಡ್ಬಿಟ್ಟು ಮಾಡಿರ್ಬೇಕು ಈ ಥರ ಮಾಡಿ ಅಂತೇಳಿ. ಆ ಥರ ಪ್ರಕರಣ ಇದ್ರೆ ಹಾಗೆ ಹಾಕಕ್ಕೆ ಹೇಳಿ ಕೇಸ್ ನನ್ನ ಮೇಲೆ ಕೇಸ್ ಹಾಕ್ಲಿ. ಅದು ಬಿಟ್ಬಿಟ್ಟು ಈ ಥರ ಹೇಳಿಕೆ ಕೊಟ್ಕೊಂಡು ನಿಮ್ಮ ಮುಖ್ಯಮಂತ್ರಿ ಮಾಡಿರ್ತಕ್ಕಂಥ ಅಧಿಕಾರ ದುರುಪಯೋಗ, ನೀವು ಮಾಡಿರೋ ಅಧಿಕಾರ ದುರುಪಯೋಗನ ಸಮಜಾಯಿಷಿ ಕೊಟ್ಕೊಳಕ್ ಹೋಗ್ತೀರಾ? ಇದನ್ನ ಸಮಜಾಯಿಷಿನ ನಿಮ್ದು. ಈಗ ತರೀಕೆರೆಯಲ್ಲಿ ಯಾರೋ MLA ಮನೆಗೆ ತಗೊಂಡೋಗಿದೆಯಲ್ಲ ಮರ ಕಡೆ ಸರ್ಕಾರಿ ಭೂಮಿ ಒಳಗೆ, ಯಾರ ಮೇಲೆ ಆಕ್ಷನ್ ತಗೊಂಡಿದ್ದೀರಿ? ಯಾರ ಮೇಲೆ ಆಕ್ಷನ್ ತಗೊಂಡಿದ್ದೀರಣ್ಣ?
ಸರ್, ಈಗ ರಸ್ತೆ ತಡೆ.
ಆಯ್ತು, ಸಂತೋಷ. ತಪ್ಪೇನಾದರೂ ಇದ್ರೆ ಯಾವುದೇ ರೀತಿ ತನಿಖೆ ಬೇಕಾದ್ರೂ ಮಾಡಿ. ಇರ್ತಕ್ಕಂಥ ವಾಸ್ತವಾಂಶ ಏನಿದೆ, ಯಾವುದೇ ರೀತಿಯ ತನಿಖೆ ಮಾಡಲಿಕ್ಕೆ ನಾನು ಸರ್ಕಾರಕ್ಕೆ ಡಿಮ್ಯಾಂಡ್ ಮಾಡ್ತೀನಿ. ಎ.ಟಿ. ರಾಮಸ್ವಾಮಿಯವರು ಅವರ ಪಾಪ ಬಹಳ ತತ್ವಾಧಾರಿತವಾದಂಥ ರೀತಿಯಲ್ಲಿ ಅವರದೇ ಆದಂಥ ನಡವಳಿಕೆಯಲ್ಲಿ ಬಂದಿರತಕ್ಕಂಥ ಬಹಳ ಗೌರವಾನ್ವಿತ ವ್ಯಕ್ತಿಗಳಿದ್ದಾರೆ. ಪಾಪ ಅವರ ಒತ್ತಡ ಏನಿದೆ, ಒತ್ತಾಯ ಏನಿದೆ, Revanna ಅವ್ರ ಕುಟುಂಬದ ಬಗ್ಗೆ ಯಾವುದೇ ರೀತಿಯ ತನಿಖೆಯನ್ನ ಸರ್ಕಾರ ಮುಕ್ತವಾಗಿ ಮಾಡಿ ವಾಸ್ತವಾಂಶ ಏನಿದೆ, Revanna ಅವ್ರ ಕುಟುಂಬದಿಂದ ತಪ್ಪಾಗಿದ್ರೆ ನಾನು ಹೇಳೋದು ಏನು ಆಕ್ಷನ್ ತಗೋಬೇಕು ತಗೊಳ್ಳಿ. ರಾಜಕೀಯ ಪ್ರೇರಿತವಾಗಿ ಆ ಬ್ಯಾಕ್ಗ್ರೌಂಡ್ಗಳು ಏನೇನಿದೆ ಅದು ನಾನೇ ಕೇಳಬೇಕು. ಸರ್ಕಾರ ಅದ್ರ ಬಗ್ಗೆ ತನಿಖೆ ಮಾಡಿ ಸತ್ಯಾಂಶ ಹೊರಗಿಡಿ.
ಚುನಾವಣಾ ಸಂದರ್ಭದಲ್ಲಿ ಇದು ರಾಜಕೀಯ ಪ್ರೇರಿತ.
ಅವ್ರಿಗೆ ಬೇರೆ ಸಬ್ಜೆಕ್ಟ್ ಇಲ್ವಲ್ಲ ಕಾಂಗ್ರೆಸ್ನವ್ರಿಗೆ, ಅದಕ್ಕೆ ಈ ರೀತಿಯ ಕತೆಗಳನ್ನು ಹುಟ್ಟಾಕೊಂಡು ಈಗ ಯಾರನ್ನ ಪಾಪ ಅವ್ನು ಆಗ್ಲೇ ಯಾಕೆ ಕೇಳಲಿಲ್ಲ, ಅವ್ನು ಯಾರೋ ಈಗ ಹೇಳ್ತಾನಲ್ಲ, ಈಗೇನೋ ಈಗ ಬಂದು ಮಾಧ್ಯಮದ ಮುಂದೆ ಹೇಳ್ತಾವನಲ್ಲ, ಮಾಧ್ಯಮಗಳ ಮುಂದೆ ಅಸೆಂಬ್ಲಿ ಚುನಾವಣೆಗಿಂತ ಮುಂಚೆನೇ ಹೇಳ್ಬೋದಾಗಿತ್ತಲ್ವಾ? ಇಷ್ಟು ದಿವಸ ಯಾತಕ್ಕೆ ಸುಮ್ಮನಿದ್ದ? ಆಗ್ಲೇ ಹೇಳ್ಬೇಕಾಗಿತ್ತಲ್ಲ. ಇಲ್ಲೇನೋ ಮಾಧ್ಯಮದ ಮುಂದೆ ಹೋಗ್ಲಿಕ್ಕೆ ಏನು ಯಾರು ತಡೆ ಹಿಡ್ದಿದ್ರು ಅವರಿಗೆ? ಆಗ್ಲೇ ಹೇಳ್ಬೋದಾಗಿತ್ತಲ್ವಣ್ಣ. ನೀವೇನು ಬರಬೇಡ ಅವನ್ನ ಅಂತ ಹೇಳಿದ್ರ, ನೀವೇನಾದ್ರೂ ಬಾಯ್ಕಟ್ ಮಾಡಿದ್ರ ಅವನಿಗೆ? ಹುಡುಗ ಯಾರ ಬಂದು ಹೇಳ್ತಾನಲ್ಲ ಈಗ, ಆಗ್ಲೇ ಬಂದು ಹೇಳ್ಬೇಕಾಗಿತ್ತಲ್ವ ಜನಗಳ ಮುಂದೆ? ಈಗ ಯಾಕೆ ಬಂದು ಅದನ್ನ ಹೇಳ್ತಾವನೆ? ಇಷ್ಟು ದಿವಸ ಯಾಕೆ ಮೌನ ಕ್ಷಣ ಆಗಿದ್ದ? ಅದಕ್ಕೋಸ್ಕರ ಸರ್ಕಾರಕ್ಕೆ ನಾನು ಹೇಳೋದು, ಪಾಪ ರಾಮಸ್ವಾಮಿಯವರ ಒಂದು ಪ್ರತಿಭಟನಾ ಮೆರವಣಿಗೆ ಏನಿದೆ ಅದರ ಹಿನ್ನೆಲೆಯಲ್ಲಿ ಯಾವುದೇ ರೀತಿಯ ತನಿಖೆ ನಮ್ಮ ಕುಟುಂಬದಲ್ಲಿ ಅಧಿಕಾರ ದುರುಪಯೋಗ ಪಡಿಸ್ಕೊಂಡು ನಮ್ಮಿಂದ ಅಕ್ರಮಗಳಾಗಿದ್ರೆ ಯಾವುದೇ ರೀತಿಯ ತನಿಖೆಗೆ ಬೇಕಾದರೂ ಆದೇಶ ಮಾಡಿ.
ಬೇನಾಮಿ.
ಇದ್ರೆ ಸರ್ ಇದಕ್ಕೆ ಕೊಡಿ ಕಂಪ್ಲೇಂಟ್ನ. ಬೇನಾಮಿ ಆಸ್ತಿ ಮಾಡಿದ್ರೆ ನಿಮ್ಮ ಹತ್ರ ದಾಖಲೆ ಇದ್ರೆ ತಗೊಂಡೋಗೋದು ಯಾವ ಕನ್ಸರ್ನ್ ಡಿಪಾರ್ಟ್ಮೆಂಟ್ ಕೊಡಬೇಕು, ಕೊಟ್ಟು ತನಿಖೆ ಮಾಡಿಸಿ.